ನಾನು ಹುಲಿಯ ಹುಲಿಯ ಅಂತಂದಾಗ ಯಾರೋ ಹುಲಿಯ ಅಂದಿದ್ದಕ್ಕೆ ಆ ಹುಲಿಯ ಅಂದ ತಕ್ಷಣ ಏನು ಖುಷಿ ಪಡ್ತಾ ಇದ್ರು. ಈಗ ಕರಿಯ ಆಗಿ ಕೂತಿದ್ದೀರಲ್ಲಪ್ಪ. ಕರಿಯ ಕರಿಯ ನನ್ನ ಪ್ರಕಾರ ನಿಮ್ಮದು ನರಿಯ, ನಂದು ಕರಿಯ. ಏಳು ಕೋಟಿ ಈ ರಾಜ್ಯದ ಏಳು ಕೋಟಿ ಜನ ನನ್ನ ಜೊತೆಗಿದ್ದಾರೆ, ಓಟ್ ಹಾಕಿದ್ದಾರೆ. ಏಳು ಕೋಟಿ ಜನ ನಿಮ್ಗೆ ಓಟ್ ಹಾಕಿದ್ರಪ್ಪ? ಹಂಗಾದ್ರೆ ನಮ್ಮ ಶಾಸಕರ ಏನ್ ಪಕ್ಕದ ಪಕ್ಕದ ಊರಿಂದ ಗೆದ್ದು ಬಂದ್ರ? ಸಿದ್ದರಾಮಯ್ಯ ನಾನು ಕಪ್ಪು ಚುಕ್ಕೆನೇ ಇಲ್ಲ, ನನಗೆಲ್ಲ ಈಗ BJP ಯವರು ಕಪ್ಪು ಚುಕ್ಕೆ ಕಪ್ಪು ಚುಕ್ಕೆ ಇಡ್ಲಿ ಅಪ್ಪ. ಸಂಪೂರ್ಣವಾಗಿ ಭ್ರಷ್ಟಾಚಾರದಲ್ಲಿ ಕಪ್ಪು ಕಾಗಿಯಂತಾಗಿರುವ ನಿನ್ನಲ್ಲಿ ನಾವು ಯಾವ ರೀತಿ ಕಪ್ಪು ಚುಕ್ಕೆ ಹುಡುಕ್ಲಿ ಹೇಳಪ್ಪ? ದಾರಿ ಆದ್ರೂ ಹೇಳ್ರಿ ನೀವು. ಹೇಗೆ ಕಪ್ಪು ಹೋಗ್ಲಿ, ಕಪ್ಪು ಚುಕ್ಕೆ ಏನಾದ್ರೂ ಹುಡ್ಕೋಣ ಅಂತಂದ್ರೆ ಅಲ್ಲಿ ಈ ವೈಟ್ನರ್ ಬೇರೆ ಹಿಡ್ಕೊಂಡಿದ್ಯಾ ನೀನು. ಎಲ್ಲೆಲ್ಲಿ ಕಪ್ಪು ಚುಕ್ಕೆ ಇದೆಯಾ ಅಲ್ಲೆಲ್ಲ ವೈಟ್ನರ್ ಹಾಕ್ತಾ ಹೋದ್ರೆ ಎಲ್ಲಪ್ಪ ನಾವು ಕಪ್ಪು ಚುಕ್ಕೆ ಹುಡ್ಕೋದು ನಿನ್ನ ಹತ್ರ? ನಾವು ನೋಡ್ತಾ ಇದ್ದೀವಿ. ಆ ಲೆಟರ್ ಅಲ್ಲಾದ್ರೂ ಏನಾದ್ರೂ ಹುಡ್ಕೋಣ ಅಂದ್ರೆ ಅದಕ್ಕೂ ವೈಟ್ನರ್ ಹಾಕ್ಬಿಟ್ಟಿದ್ಯಾ. ಇನ್ನೆಲ್ಲೆಲ್ಲಿ ವೈಟ್ನರ್ ಹಾಕಿದ್ಯೋ ಗೊತ್ತಿಲ್ಲ. ಈಗ ನಾವು ಇನ್ನು ವೈಟ್ನರ್ ಎಲ್ಲೆಲ್ಲಿ ಹಾಕಿದ್ಯೋ ಅಂತ ಹುಡುಕ್ಬೇಕು. ಯಾರ್ಯಾರು ಏನೇನು ಮಾತಾಡಿದ್ರಿ? ದಿನೇಶ್ ಗುಂಡೂರಾವ್ ಅವರು, ಮಾನ್ಯ ಕೃಷ್ಣ ಬೈರೇಗೌಡರು, ಸಲೀಂ ಅಹಮದ್ ರವರು, ಮತ್ತು ಉನ್ನಿ ಉಳಿದಿರ್ತಕ್ಕಂಥ ಮುಖಂಡರುಗಳು ಹಿಗ್ಗಾ ಮುಗ್ಗ ಮಾತಾಡಿದ್ದೀರಿ. ಜಮೀರ್ ಅಹಮದ್ ಅವರು ಎಲ್ಲ ನಾಲಾಯಕ್ ಗವರ್ನರ್ ಅಂತ ಹೇಳಿದ್ದೀರಿ. ನಾಲಾಯಕ್ ಹೇಳ್ಬೋದಾ ನೀವು? ಇದು ಬಿಡ್ರಿ, ಇದನ್ನು ಮೀರಿದ ಮಾನ್ಯ ಐವಾನ್ ಡಿಸೋಜಾ ಅವರು, ಎಂ ಎಲ್ ಸಿ ಅವರು ಏನ್ ಹೇಳಿದ್ರಿ? ಈ ಪಕ್ಕದ ದೇಶವಾಗಿರ್ತಕ್ಕಂಥ ಬಾಂಗ್ಲಾದೇಶದಲ್ಲಿ ಏನು ಪರಿಸ್ಥಿತಿ ಇವತ್ತು ಬಂದಿದೆಯೋ ಆ ಪರಿಸ್ಥಿತಿ ನಿಮಗೂ ಬರ್ತದೆ. ನಾವು ನಿಮ್ಮನ್ನ ಸುಮ್ಮನೆ ಬಿಡೋದಿಲ್ಲ, ನಾವು ರಾಜಭವನಕ್ಕೆ ನುಗ್ಗುತ್ತೇವೆ, ನುಗ್ಗಿ ನಿಮ್ಮನ್ನ ಅಲ್ಲಿಂದ ಅಟ್ಟಾಡಿಸಿ ಹೊಡೆದು ಓಡಿಸ್ತೇವೆ ಅಂತ ಹೇಳಿದಿರಿ. ಇದು ದೇಶದ್ರೋಹದ ಕೆಲಸ ಅಲ್ವಾ? ರಾಜಕಾರಣಿ ಅಲ್ಲ ಗವರ್ನರು, ಅವರೊಬ್ಬ ಸಂವಿಧಾನದ ಅಧಿಕಾರವನ್ನು ಹೊಂದಿರತಕ್ಕಂಥವ್ರು. ಅಂಥವರನ್ನ ನೀವು ನಾಲಾಯಕ್ ಅಂತಕ್ಕಂಥದ್ದಾಗ್ಲಿ ಒಡೆದು ಓಡಿಸ್ತೇನೆ ಅಂತಂದ್ರೆ ನೀವು ದೇಶದ್ರೋಹಿಯಾಗಿದ್ದೀರಿ. ನೀವು ಹೇಳಿದ ತಕ್ಷಣ ಪೊಲೀಸ್ನವರು ನಿಮ್ಮನ್ನ ಅರೆಸ್ಟ್ ಮಾಡಬೇಕಾಗಿತ್ತು. ನಾವೀಗಾಗಲೇ ಮಹಾನಿರ್ದೇಶಕರ ಪೊಲೀಸ್ ಮಹಾನಿರ್ದೇಶಕರವರಿಗೆ ನಾವು ದೂರನ್ನು ಕೊಟ್ಟಿದ್ರು ಕೂಡ ಇನ್ನೂ ನೀವು ಮೀನಾಮೇಷ ಯಾಕೆ ಎಣಿಸ್ತಾ ಇದ್ದೀರಿ? ನಿಮ್ಮನ್ನ ತಡೀತಾ ಇರೋರು ಯಾರು? ಎಫ್ I R ಯಾಕೆ ಹಾಕಿಲ್ಲ? ಅವರನ್ನ ಬಂಧಿಸಿಲ್ಲ ಯಾಕೆ? ಇದು ಪ್ರಶ್ನೆಗಳಿದೆ. ಇದೆಲ್ಲಕ್ಕಿಂತ ಮಿಗಿಲಾಗಿ ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತಕ್ಕಂಥ ನೀವು ಬಾಂಗ್ಲಾದೇಶದ ಪರಿಸ್ಥಿತಿ ಭಾರತ ದೇಶದಲ್ಲಿ ಬರ್ತದೆ ಅನ್ನೋದಾದ್ರೆ ಈ ಸರ್ಕಾರವನ್ನ ಅಥವಾ ಬರೀ ನ್ಯಾಯಾಂಗ ತನಿಖೆಗೆ ಕೊಡೋದಲ್ಲ, ಸಿದ್ದರಾಮಯ್ಯನವರ Congress ಸರ್ಕಾರವನ್ನ ಇವತ್ತೇ ವಜಾಗೊಳಿಸಬೇಕು ಅಂತೇಳಿ ನಾನು ಮಾನ್ಯ ಗವರ್ನರ್ ಅವರನ್ನ ಮತ್ತು ಈ ದೇಶದ ಅಧ್ಯಕ್ಷರಾಗಿರ್ತಕ್ಕಂಥ ಮುರ್ಮು ಅವರನ್ನ ನಾನು ಇವತ್ತು ಆಗ್ರಹ ಪಡಿಸ್ತೇನೆ. ಯಾಕೆ ಅಂತಂದ್ರೆ ಇವರು ಆಡಳಿತ ಯೋಗ್ಯರಲ್ಲ. ಸಿದ್ದರಾಮಯ್ಯ ನಾನು ಕಪ್ಪು ಚುಕ್ಕೆನೇ ಇಲ್ಲ, ನನಗೆಲ್ಲ ಈಗ BJP ಕಪ್ಪು ಚುಕ್ಕೆ ಕಪ್ಪು ಚುಕ್ಕೆ ಇಡ್ಲಿಕ್ಕೆ ನೋಡ್ತಿದ್ದಾರೆ ಅಂತ. ಅಪ್ಪ, ಸಂಪೂರ್ಣವಾಗಿ ಭ್ರಷ್ಟಾಚಾರದಲ್ಲಿ ಮುಳುಗಿ ಕಪ್ಪು ಕಾಗಿಯಂತಾಗಿರುವ ನಿನ್ನಲ್ಲಿ ನಾವು ಯಾವ ರೀತಿ ಕಪ್ಪು ಚುಕ್ಕೆ ಹುಡುಕಲಿ ಹೇಳಪ್ಪ? ದಾರಿ ಆದ್ರೂ ಹೇಳ್ರಿ ನೀವು, ಹೇಗೆ ಕಪ್ಪು ಚುಕ್ಕೆ ಹುಡ್ಕೋದು? ಹೋಗ್ಲಿ ಕಪ್ಪು ಚುಕ್ಕೆ ಏನಾದ್ರೂ ಹುಡ್ಕೋಣ ಅಂತಂದ್ರೆ ಆ ಈ ವೈಟ್ನರ್ ಬೇರೆ ಹಿಡ್ಕೊಂಡಿದ್ಯಾ ನೀನು. ಎಲ್ಲೆಲ್ಲಿ ಕಪ್ಪು ಚುಕ್ಕೆ ಇದೆಯಾ ಅಲ್ಲೆಲ್ಲ ವೈಟ್ನರ್ ಹಾಕ್ತಾ ಹೋದ್ರೆ ಎಲ್ಲಪ್ಪ ನಾವು ಕಪ್ಪು ಚುಕ್ಕೆ ಹುಡ್ಕೋದು ನಿನ್ನ ಹತ್ರ? ನಾವು ನೋಡ್ತಾ ಇದ್ದೀವಿ. ಆ ಲೆಟರ್ ಅಲ್ಲಾದ್ರೂ ಏನಾದ್ರೂ ಹುಡ್ಕೋಣ ಅಂದ್ರೆ ಅದಕ್ಕೂ ವೈಟ್ನರ್ ಹಾಕ್ಬಿಟ್ಟಿದ್ಯಾ. ಇನ್ನೆಲ್ಲೆಲ್ಲಿ ವೈಟ್ನರ್ ಹಾಕಿದ್ಯೋ ಗೊತ್ತಿಲ್ಲ. ಈಗ ನಾವು ಇನ್ನು ವೈಟ್ನರ್ ಎಲ್ಲೆಲ್ಲಿ ಹಾಕಿದ್ಯೋ ಅಂತ ಹುಡುಕ್ಬೇಕೀಗ. ಆ ಇಂಥ ಪರಿಸ್ಥಿತಿಗೆ ನಮ್ಮನ್ನು ತಂದಿಟ್ಟಿದ್ಯಾ. ಇಲ್ಲಿಂದ ಮೈಸೂರುವರೆಗೆ ಪಾದಯಾತ್ರೆ ಮಾಡಿದ್ವಿ. ಇಲ್ಲೆಲ್ಲ ನನ್ನ ಅಣ್ಣ ತಮ್ಮಂದ್ರು ಅಕ್ಕ ತಂಗಿಯರು ಎಲ್ಲರೂ ಪಾಪ ಬಂದಿದ್ರು. ನೀನು ಕಪ್ಪಾಗಿದ್ದೀಯ ಅಂತ ಇವರೆಲ್ಲ ಹೋರಾಟ ಮಾಡಿ ಅವ್ರ ಬಿಸಿಲಿಗೆ ಬೇರೆ ಕಪ್ಪಾಗಿಬಿಟ್ಟವ್ರು. ಇವರೆಲ್ಲ ಬಿಸಿಲಿಗೆ ಕಪ್ಪಾಗ್ಬಿಟ್ಟವ್ರೆ. ಏನ್ ತಲೆ ಕೆಡಿಸ್ಕೊಬೇಡ ಅಕ್ಕ, ಫೇರ್ ಅಂಡ್ ಲವ್ಲಿ ತಂದಿರ್ತಿದೀವಿ. ಇನ್ನೂ ಕಪ್ಪು ಅಂತಂದ್ರೆ ವೈಟ್ನರ್ ಹೆಂಗೂನು ಸಿದ್ದರಾಮಯ್ಯನವರು ಇಟ್ಟವ್ರಲ್ಲ, ಆ ವೈಟ್ನರ್ ಹಾಕಿ ಕಪ್ಪನ್ನ ಬೆಳ್ಳಗ್ ಮಾಡ್ಕೊಳ್ಳೋಣ, ಆದ್ರೆ ಚಿಂತೆ ಇಲ್ಲ. ಆದ್ರೆ ಸಿದ್ದರಾಮಯ್ಯ ರಾಜೀನಾಮೆ ಕೊಡೋವರೆಗೆ ನಾವು ವಿರಮಿಸೋದಿಲ್ಲ. ಎಷ್ಟೇ ಕಪ್ಪಾದ್ರೂ, ನಿನಗಿನ್ನ ಕಪ್ಪಾದ್ರೂ ಪರವಾಗಿಲ್ಲ, ನಿನ್ನ ವಿರುದ್ಧ ಹೋರಾಟ ಮಾಡಿ ಮತ್ತೆ ನಿಧಾನಕ್ಕೆ ಬೆಳಗಾಗ್ತದೆ. ಪ್ರಕೃತಿ ನಮ್ಮನ್ನು ಬೆಳಗು ಮಾಡ್ತದೆ, ನಮಗೇನು ಚಿಂತೆ ಇಲ್ಲ. ನಾವು ಹೋರಾಟದಿಂದ ಕಪ್ಪಾಗ್ತೀವಿ, ಏನು ಚಿಂತೆ ಇಲ್ಲ. ನಿಮ್ಮ ಭ್ರಷ್ಟಾಚಾರದ ಕಪ್ಪನ್ನ ಅಳಿಸುವವರಿಗೆ, ನಿಮ್ಮನ್ನ ಮನೆಗೆ ಕಳಿಸುವವರಿಗೆ ನಾವು ವಿರಮಿಸಿದ ಇಲ್ಲ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮಾನ್ಯ ಬಂಧುಗಳೇ, ಸೈಟ್ ಯಾರ್ದ್ರಿ? ಲಿಂಗ ಅನ್ನೋರ್ದು ಜಮೀನು ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಅವರು ಕೊಂಡ್ಕೊಂಡಿದ್ದಾರೆ. ಅರವತ್ತರಲ್ಲಿ ಪಾಪ ನಿಂಗ ತೀರ್ಕೊಂಡು ಹೋಗಿದ್ದಾರೆ. ತೊಂಬತ್ತರಲ್ಲಿ ಅವರ ಪತ್ನಿ ತೀರ್ಕೊಂಡು ಹೋಗಿದ್ದಾರೆ. ತೊಂಬತ್ತೊಂದು ತೊಂಬತ್ತೆರಡರಲ್ಲಿ ಮೂಡಾದವರು ಆ ಜಮೀನ ತಗೊಂಡಿದ್ದಾರೆ. ತೊಂಬತ್ತಾರು ತೊಂಬತ್ತೇಳರಲ್ಲಿ ಪರಿಹಾರನೂ ಕೊಟ್ಬಿಟ್ಟಿದ್ದಾರೆ. ತೊಂಬ ಅದಾದ ನಂತರ ಅದರಲ್ಲಿ ಸೈಟ್ಗಳನ್ನು ಮಾಡಿ ಎಲ್ಲರಿಗೂ ಹಂಚಿಕೆನೂ ಮಾಡಿಬಿಟ್ಟಿದ್ದಾರೆ. ಮಾಡಿ ಆದ್ಮೇಲೆ ನಿಮ್ಗೆ ಎಲ್ಲಿ ಒಡೆಯಿತು ಈ ಬುದ್ಧಿ? ಅದನ್ನ ಡಿನೋಟಿಫಿಕೇಶನ್ ಮಾಡಿಸ್ತೀರಿ. ಎರಡ್ ಸಾವಿರದ ಐದರಲ್ಲಿ ನೀವು ಕೊಂಡ್ಕೊಳ್ತೀರಿ. ಅರೆ ನೀವೇ ಆವಾಗ ಉಪಮುಖ್ಯಮಂತ್ರಿ ಇದ್ರಿ, ಡಿನೋಟಿಫೈ ಮಾಡುವಾಗ ನೀವೇ ಉಪಮುಖ್ಯಮಂತ್ರಿ ಇದ್ರಿ. ಅದಾದ ಮೇಲೆ ಎರಡು ಇದು ಎರಡ್ ಸಾವಿರದ ಎಂಟು ಒಂಬತ್ತರಲ್ಲಿ ಅದನ್ನ ಕನ್ವರ್ಷನ್ ಮಾಡಿಸ್ತೀರಿ. ಜಮೀನೇ ಇಲ್ಲ ಅಲ್ಲಿ ಕನ್ವರ್ಷನ್ ಮಾಡಿಸ್ತೀರಿ. ಅದೆಂತ ಅಧಿಕಾರಿಗಳು ಗೊತ್ತಿಲ್ಲ, ನಿಮ್ಮ ಮಾತು ಕೇಳಿ ಪಾಪ ಇವತ್ತು ಸಿಕ್ಕಾಕೊಂಡು ನರಳ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ಜೈಲ್ಗೆ ಹೋಗ್ತಾರೆ, ಅವರು ಕೂಡ ಜೈಲ್ಗೆ ಹೋಗ್ತಾರೆ. ಆದ್ರೆ ಕುಂಕುಮ ಭಾಗ್ಯ ಅಂತೇಳಿ ಕೊಟ್ರಲ್ಲ ಅವರು, ಆಗ ಎಲ್ಲೋಗಿತ್ತಪ್ಪ ನಿನ್ನ ಇದು ಬುದ್ಧಿ? ಆವಾಗ ಏನ್ ಮಾಡ್ತೀರಿ ನೀವು? ನಮ್ಮದು ಜಮೀನು ಅಂತ ಕೊಡ್ತೀರಿ. ನಿಮ್ಮ ಜಮೀನು ಆ ಮೂಡಾದವ್ರು ತಗೊಂಡೇ ಇಲ್ಲ, ನಿಮ್ದು ಯಾವುದು ಜಮೀನು. ನಿಂಗ ಅವ್ರ ಜಮೀನಿಗೆ ಪರಿಹಾರ ಪಡೆಯಲಿಕ್ಕೆ ನೀವೇನ್ ಲಿಂಗನ್ ಹುಟ್ಟಿದ್ರಪ್ಪ? ಆ ಲಿಂಗನ ಆ ಲಿಂಗಣ್ಣನಿಗೆ ಯಾರಾದ್ರೂ ಹುಟ್ಟಿದ್ರೆ ಅವ್ರಿಗೆ ಅಧಿಕಾರ ಇದೆ. ಲಿಂಗಣ್ಣ, ಅದು ಲಿಂಗಣ್ಣ ಅಂತೀನಿ ದೊಡ್ಡವರು ಅಂತ, ಲಿಂಗ ಅಂತ ಅದು ಅದಿ ಇದ್ರಲ್ಲಿರೋದು ಪೇಪರ್ ಅಲ್ಲಿ. ಆ ಲಿಂಗನ ವಂಶಸ್ಥರು ಅವ್ರಿಗೆ ಹುಟ್ಟಿರೋರಿಗೆ ಅಧಿಕಾರ ಇದೆ. ಅರೆ ಅವ್ರಿಗೆ ಹುಟ್ಟಿದ್ರೆ ಕೇಳ್ಬೋದು, ನೀವು ಕೇಳ್ಬೋದು, ನಮ್ದೇನು ಅಭ್ಯಂತರ ಇಲ್ಲ. ಆದ್ರೆ ಅವ್ರು ಕೇಳೇ ಇಲ್ಲ, ನೀವು ಕೇಳಿದ್ದೀರಿ, ನಿಮಗೆ ಹೆಂಗ್ ಬರ್ತದೆ ಅಧಿಕಾರ? ಅದಾದ ಮೇಲೆ ಯಾರು ಅಧಿಕಾರಿಗಳು ಬೇಕು, ನಿಮಗೆ ಯಾರು ಚೇರ್ಮನ್ ಬೇಕು ಅವ್ರನ್ನೆಲ್ಲ ಹಾಕೊಂಡು ರೆಸೊಲ್ಯೂಷನ್ ಮಾಡಿದ್ರಿ. ರೆಸೊಲ್ಯೂಷನ್ ಮಾಡಿಬಿಟ್ಟು ಈಗ ಹೇಳ್ತಾರೆ ನಮ್ಮದು ಅಧಿಕಾರ ಇದೆ, ನಮ್ಮದು. ಎಲ್ಲಿಂದಪ್ಪ ನಮ್ಮದು? ಇದು ಯಾವುದೇ ಕಾರಣಕ್ಕೆ ನಿಮ್ಮದು ಆಗ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಇದನ್ನು ನೀವು ಇವಾಗ ನಮ್ಮದು ಅಂತ ಹೇಳ್ತಾ ಇದ್ದೀರಿ. ಆದ್ರೆ ನೀವು ಅಧಿಕಾರ ಮಾಡೋರು, ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ನೀವು, ಹೌದು ಅಲ್ವಾ? ಲಿಂಗನ್ಗುಟ್ಟಿರೋರ್ಗೆ ಜಮೀನು ಹಕ್ಕಿದೆ, ಅವ್ರು ಕೇಳ್ಬೋದು, ಬೇರೆಯವ್ರಿಗೆ ಸಿಗಕ್ ಬರೋದಿಲ್ಲ. ಇಲ್ಲ ನಾನು ಹುಟ್ಟಿದ್ದೀನಿ ಅನ್ನೋರು ಯಾರಾದ್ರೂ ಅಪ್ಲಿಕೇಶನ್ ಹಾಕೊಳ್ಳಿ, ನಮಗೇನು. ಆದ್ರೆ ಒಂದು ಮಾತನ್ನು ನಾನು ಹೇಳ್ತೇನೆ, ನೀವು ಮುಖ್ಯಮಂತ್ರಿಗಳಾಗಿದ್ದ ಆಗಿರೋರು ನಿಮಗೆ ಅರ್ಥ ಆಗೋದಿಲ್ವಾ? ಒಂದು ಸಾರಿ ಆ ಜಮೀನು ಸರ್ಕಾರಿ ಜಮೀನಾದ್ರೆ, ಅಂದ್ರೆ ಸಿಕ್ಸ್ ಒನ್ ನೋಟಿಫಿಕೇಶನ್ ಆದ್ಮೇಲೆ ಅದು ಸರ್ಕಾರಿ ಜಮೀನು, ಅದನ್ನ ಪರ್ಚೇಸ್ ಮಾಡಿದ್ದೀರಲ್ಲ, ನಿಮಗೆ ತಲೆಯಲ್ಲಿ ಏನಾದ್ರೂ ನಿಮ್ಮ ಮಂಡಿಯಲ್ಲಿ ಬುದ್ಧಿ ಉಂಟಾ ಮರಾಯ್ರೆ? ನಿಮ್ಮ ಮಂಡಿಯಲ್ಲಿ ಬುದ್ಧಿ ಉಂಟಾ? ಇಲ್ಲ. ಇವತ್ತು ನೋಡಿ ಯಾವ ಪರಿಸ್ಥಿತಿ ಬಂದಿದೆ ನಿಮಗೆ. ನಾನು ಬಹಳ ನಿಷ್ಠಾವಂತ, ಅಕ್ಕ ಹೇಳ್ತಿದ್ರಲ್ಲ, ನಾನು ಹುಲಿಯ ಹುಲಿಯ ಅಂತಂದಾಗ ಯಾರೋ ಹುಲಿಯ ಅಂದಿದ್ದಕ್ಕೆ ಆ ಹುಲಿಯ ಅಂದ ತಕ್ಷಣ ಏನು ಖುಷಿ ಪಡ್ತಾ ಇದ್ರು. ಈಗ ಕರಿಯ ಆಗಿ ಕೂತಿದ್ದೀರಲ್ಲಪ್ಪ. ಕರಿಯ ಕರಿಯ ನನ್ನ ಪ್ರಕಾರ ನಿಮ್ಮದು ನರಿಯ, ನಂದು ಕರಿಯ.
ವೈಟ್ನರ್. ಈಗ ಎಷ್ಟು ಆ ಕರೀನ ತೆಗಿಲಿಕ್ಕೆ ಎಷ್ಟು ವೈಟ್ನರ್ ಹಾಕಿದ್ರು ಆಗೋದಿಲ್ಲ ಮಾರಾಯರೇ. ದಯವಿಟ್ಟು ರಾಜೀನಾಮೆ ಕೊಟ್ಟು ಹೋಗ್ಬಿಡಿ. ತಿಳ್ಕೊಳ್ಳಿ, ಇವತ್ತು ಇಡೀ ರಾಜ್ಯ ನಿಮ್ಮ ವಿರುದ್ಧ ಇದೆ. ಪಾಪ ನಾನು ನಿನ್ನೆ ಕೆಲವು ನಮ್ಮ ಸಭಾ ಏನೋ ಆ ಗುರುಗಳೆಲ್ಲ ಬಂದಿದ್ರು ಸಪೋರ್ಟ್ ಆಗಿ. ಗುರುಗಳೇ, ನಮ್ಮ ನೀವು ಸಿದ್ದರಾಮಯ್ಯನಿಗೆ ಸಪೋರ್ಟ್ ಮಾಡೋದಾದ್ರೆ ನಮ್ದು ಏನು ಅಡ್ಡಿ ಇಲ್ಲ. ಆ ಗುರುಗಳು ನಾವು ಭಕ್ತಿಯಿಂದ ಅವರನ್ನ ಪೂಜೆ ಮಾಡ್ತಕ್ಕಂಥವ್ರು. ನೀವು ರಾಜಕೀಯಕ್ಕೆ ಬರಬಾರ್ದಾಗಿತ್ತು. ಇದು ನಾನ್ ನಿಮ್ಮನ್ನೊಂದು ಪ್ರಶ್ನೆ ಕೇಳ್ತೇನೆ. ನಾವು ತೆಗೆದುಕೊಂಡಿರ್ತಕ್ಕಂಥ ಮೂರು ವಿಚಾರಗಳು, ಅದು S C P T S P ಹಣ ಇರ್ಬೋದು, ವಾಲ್ಮೀಕಿ ಹಗರಣ ಇರ್ಬೋದು, ಮೂಡ ಹಗರಣ ಇರ್ಬೋದು, ಇವೆಲ್ಲವೂ ದಲಿತ ಸಮುದಾಯಗಳಿಗೆ ಸೇರಿದ್ದು. Congress ಪಾರ್ಟಿ ದಲಿತರ ಸಮಾಧಿ ಮಾಡ್ತಾ ಇದ್ರೆ ಸ್ವಾಮೀಜಿಗಳೇ ನೀವ್ಯಾಕೆ ಆ ಸಮಾಧಿ ಮೇಲೆ ಬಂದು ಕುತ್ಕೋತಾ ಇದ್ದೀರಿ? ಯಾಕೆ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಿ? ಆ ಬಡ ಜನರಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನ ನೀವ್ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ? ನೀವೇ ಹೇಳ್ಬೋದಲ್ಲ, ತಪ್ಪು ಮಾಡಿದ್ದೀರಿ ಸಿದ್ದರಾಮಯ್ಯನವರೇ, ಇದು ಸರಿ ಇಲ್ಲ, ದಯವಿಟ್ಟು ಆ ಸೈಟ್ಗಳನ್ನ ವಾಪಸ್ ಕೊಟ್ಬಿಡಿ, ಆಗ ನಿಮ್ಮ ಕಪ್ಪು ಚುಕ್ಕೆ ಬಹುಶಃ ಹೋಗ್ಬಿಡ್ಬೋದು. ಹೋಗೋದಿಲ್ಲ, ಹೇಳ್ತೀನಿ ಮುಂದಕ್ಕೆ ಹೋಗ್ಬಿಡ್ಬೋದು ಅಂತ ಯಾವ್ದು ಹೇಳ್ಬೇಕಾಗಿತ್ತು. ಆ ದಲಿತರ ಹಣ ವಾಪಸ್ ಕೊಟ್ಬಿಡಿ ಅವ್ರಿಗೆ ಹೇಳ್ಬೋದಾಗಿತ್ತು, ನೀವು ಹೇಳಲಿಲ್ಲ. ಇಲ್ಲಿ ಪ್ರಶ್ನೆ ಇರೋದು ಹದ್ನಾಲ್ಕು ಸೈಟ್ ಅಲ್ಲ, ಇದನ್ನ ಅರ್ಥ ಮಾಡ್ಕೊಳ್ಬೇಕಲ್ರು. ಇಲ್ಲಿ ಹದ್ನಾಲ್ಕು ಸೈಟು ಹೆಬ್ಲಾಟ್ ವಾಚ್ ಒಂದು ಬಂದಿತ್ತು, ಗೊತ್ತಿರ್ಬೇಕು ನಿಮ್ಗೆ. ಯಾರೋ ಹೆಬ್ಲಾಟ್ ವಾಚ್ ಅನ್ನ ಕದ್ಬಿಟ್ಟಿದ್ರು. ಅದನ್ನ ಬಹಳ ಈ ಈ ರಾಜ್ಯದ ಪ್ರಥಮ ಪ್ರಜೆ ಅಲ್ವೇ, ಅವರು ಕೊಟ್ರೆ ನಮಗೆ ಒಳ್ಳೆ ಹೆಸರು ಬರ್ತದಂತ ಯಾರೋ ಕಳ್ಳ ಒಂದು ವಾಚನ್ನ ತಂದು ಮುಖ್ಯಮಂತ್ರಿಗಳಿಗೆ ಕೊಟ್ಬಿಟ್ಟ. ಅವ್ರು ಹಾಕೊಂಡು ಮೆರಿತಾ ಇದ್ರು. ಅದನ್ನ ಈ ಕುಮಾರಸ್ವಾಮಿ ಅಂತವ್ರು ಯಾರೋ ಕಂಡಿಡ್ಬಿಟ್ರು. ಕಂಡಿಡ್ಬಿಟ್ಟು ಅರೆ ಈ ಕದ್ದು ವಾಚನ್ ತಂದು ಇವ್ರು ಹಾಕೊಂಡು ಓಡಾಡ್ತಾವ್ರೆ ಅಂತ ಕೇಳಿದ್ರು. ಬಹಳ ತೊಂದರೆ ಶುರುವಾಯ್ತು ಅವ್ರಿಗೆ. ಇಮಿಡಿಯೇಟ್ಲಿ ಇಲ್ಲ ಅದು ಅಲ್ಲಿ ಬಂತು, ನನಗೆ ಇವ್ರು ಕೊಟ್ರು, ಏನೇನ್ ಸೊಬು ಹೇಳಿದ್ರು ಆಗೋಲ್ಲ. ಕೊನೆಗೆ ಏನಾಯ್ತು, ಅದು ಪ್ರೂವ್ ಆಗೋ ಪರಿಸ್ಥಿತಿ ಬಂದಾಗ ಹೋದ್ರು ಸ್ಪೀಕರ್ಗೆ ಹೇಳಿ ಆ ಹೆಬ್ಲಾಟ್ ವಾಚನ್ನು ತಂದು ಈ ಅಸೆಂಬ್ಲಿಯಲ್ಲಿ ಸರೆಂಡರ್ ಮಾಡ್ಬಿಟ್ರು. ಈಗ ಅದನ್ನ ಅಸೆಂಬ್ಲಿಯಲ್ಲಿ ಇಟ್ಕೊಂಡು ಕೂಳ್ತಾವ್ರೆ. ಈ ಹದ್ನಾಲ್ಕು ಸೈಟ್ಗಳನ್ನು ಅದೇ ರೀತಿ ಮಾಡ್ಬಿಡೋಣ ಅಂತ ತಿಳ್ಕೊಂಡ್ರು. ಈ ಸೈಟ್ಗಳನ್ನ ಕೊಟ್ಬಿಟ್ರೆ ನಾನು ಖುಲಾಸೆ ಆಗೋಗ್ತೀನಿ ಅಂತ. ಆಗೋದಿಲ್ಲ. ಯಾಕೆ ಅಂತಂದ್ರೆ ಈ ಸೈಟ್ಗಳು ಕೊಟ್ಟರು ಕೂಡ ಇನ್ನೂ ಮೂರು ಸಾವಿರ ಸೈಟ್ಗಳು ಇವರ ಹಿಂದೆ ಇರೋರು, ಮುಂದೆ ಇರೋದು, ಅಕ್ಕದಲ್ಲಿರೋರು, ಪಕ್ಕದಲ್ಲಿರೋರು ಎಲ್ಲಾ ತಗೊಂಡಿದ್ದಾರೆ. ಅದರಿಂದ ಇದು ದೊಡ್ಡ ಹಗರಣ. ಐದು ಸಾವಿರದಿಂದ ಆರು ಸಾವಿರ ಕೋಟಿ ಹಗರಣ ಆಗಿರೋದ್ರಿಂದ ಇವತ್ತು ಪರಿಸ್ಥಿತಿ ಏನಾಗಿದೆ, ನೀವು ಹದ್ನಾಲ್ಕು ಸೈಟ್ ಕೊಟ್ಟರು ಕಳ್ಳನೆ.
ಕೊಡದೇ ಇದ್ರು ಕಳ್ಳನೆ. ಈಗ ಸಿಬಿಐಗೆ ಈ ಕೇಸು ಹೋಗಲೇಬೇಕು. ನೀವು ಅಂದ್ಕೊಂಡಿದ್ದೀರಿ ಎಲ್ಲೆಲ್ಲಿ ನಿನ್ನೆ ಮೊನ್ನೆ ನನಗೆ ಗೊತ್ತಾಗಿದೆ, ಕೆಲವರೆಲ್ಲ ಸಿಎಂ ಸೆಕ್ರೆಟರಿಗಳಾಗಿ ಕ್ಯಾಬಿನೆಟ್ ರ್ಯಾಂಕ್ಗಳು ಕೊಟ್ಟಿದ್ದಾರೆ ಕೆಲವರಿಗೆಲ್ಲ. ಈ ಈ ಕ್ಯಾಬಿನೆಟ್ ರ್ಯಾಂಕ್ಗಳು ತಗೊಂಡಿರೋರೆಲ್ಲ ಜಡ್ಜ್ಗಳನ್ನೆಲ್ಲ ಭೇಟಿ ಮಾಡ್ತಾವ್ರಂತೆ. ಯಾರ್ಯಾರು ಎಲ್ಲೆಲ್ಲಿ ಇನ್ಫ್ಲೂಯೆನ್ಸ್ ಮಾಡಬೇಕೋ ಮಾಡಿ, ನಾಳೆ ಕೇಸನ್ನ ನಾದ್ರ ಕೇಸಲ್ಲಿ ಏನು ಆದ್ರೆ ಇವರು ಖುಲಾಸೆಯಾಗಿ ಬರಬೇಕು ಅಂತ ಹೇಳಿ ಮಾಡ್ತಾವ್ರೆ ಅಂತೇಳಿ ಈಗಾಗಲೇ ಎಲ್ಲಾ ಕಡೆ ಜನ ಮಾತಾಡಿ. ಮೂರು ಸಾವಿರ ಸೈಟ್ಗಳು ಇವರ ಹಿಂದೆ ಇರೋರು, ಮುಂದೆ ಇರೋದು, ಅಕ್ಕದಲ್ಲಿರೋರು, ಪಕ್ಕದಲ್ಲಿರೋರು ಎಲ್ಲಾ ತಗೊಂಡಿದ್ದಾರೆ. ಅದರಿಂದ ಇದು ದೊಡ್ಡ ಹಗರಣ. ಐದು ಸಾವಿರದಿಂದ ಆರು ಸಾವಿರ ಕೋಟಿ ಹಗರಣ ಆಗಿರೋದ್ರಿಂದ ಇವತ್ತು ಪರಿಸ್ಥಿತಿ ಏನಾಗಿದೆ, ನೀವು ಹದ್ನಾಲ್ಕು ಸೈಟ್ ಕೊಟ್ಟರು ಕಳ್ಳನೆ, ಕೊಡದೇ ಇದ್ರು ಕಳ್ಳನೆ. ಈಗ ನೀವ್ಯಾರು ಬಂಡೆ ಬಂಡೆ ನನ್ನ ಜೊತೆಗಿದೆ ಅನ್ಕೊಂಡಿದ್ರು ಆ ಬಂಡೆ ನಿಮ್ ತಲೆ ಮೇಲೆ ಬೀಳೋದು ಗ್ಯಾರಂಟಿ. ಇದನ್ನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇದನ್ನೆಲ್ಲ ಬೈಡ್ ಸೈಡ್ಗಿಡಿ. ಏಳು ಕೋಟಿ ಈ ರಾಜ್ಯದ ಏಳು ಕೋಟಿ ಜನ ನನ್ನ ಜೊತೆಗಿದ್ದಾರೆ, ಓಟ್ ಹಾಕಿದ್ದಾರೆ. ಏಳು ಕೋಟಿ ಜನ ನಿನ್ಗೆ ಓಟ್ ಹಾಕಿದ್ರಪ್ಪ? ಹಂಗಾದ್ರೆ ನಮ್ಮ ಶಾಸಕರ ಏನ್ ಪಕ್ಕದ ಪಕ್ಕದ ಊರಿಂದ ಗೆದ್ದು ಬಂದ್ರ? ಮುನಿರತ್ನಂ ಅವರು ಇಲ್ಲೇ ರಾಜರಾಜೇಶ್ವರಿ ನಗರದಲ್ಲೇ ಗೆದ್ದಿದ್ದು. ಅಲ್ಲಿರೋರೆಲ್ಲ ಅವ್ರನ್ನ ಗೆಲ್ಲಿಸಿದ ಮೇಲೆ ನಿಮ್ಮದೆಲ್ಲಿ ಓಟ್ ಬಂತಲ್ಲಿ? ಅಶ್ವಥ್ ನಾರಾಯಣ ಅವರು ಅಲ್ಲೇ ಗೆದ್ದು ಬಂದ್ರಲ್ಲ, ನಮ್ಮ ರಾಮಮೂರ್ತಿ ಅವರು ನಮ್ ಗೆದ್ದು ಬಂದವರಲ್ಲ, ಇವ್ರದ್ದು ಓಟ್ಗಳು ನೀವೇ ಲೆಕ್ಕ ಹಾಕೊಂಬಿಟ್ರ ರೇ? ಇಲ್ಲೆಲ್ಲ ಹೋರಾಟಕ್ಕೆ ಬಂದವರು ಅವರು, ಅವ್ರದ್ದು ಸಪೋರ್ಟ್ ನಮಗೆ ಐತೆ ಅಂತ ಎಲ್ಲ ತಿಳ್ಕೊಂಡ್ಬಿಟ್ಟಿರಿ ನೀವು. ದಯವಿಟ್ಟು ಅದೆಲ್ಲ ಮಾಡಕ್ ಹೋಗ್ಬೇಡಿ, ಇವೆಲ್ಲ ಲೆಕ್ಕ ಬಿಟ್ಬಿಡಿ. ನೀವು ನಾಳೆ ಕೋರ್ಟ್ಗೆ ಹೋದಾಗ ನಿಮ್ಮ ಮೂವತ್ತಾರು ಶಾಸಕರು, ನೂರ ಮೂವತ್ತಾರು ಶಾಸಕರು ನಿಮ್ಮ ಜೊತೆ ಬರಲ್ಲ, ಅಥವಾ ಬಂದ್ರೂ ಕಿಮ್ಮತ್ತಿಲ್ಲ. ಪಕ್ಕದ ರಾಜ್ಯಗಳ ಮುಖ್ಯಮಂತ್ರಿಗಳು ಬಂದ್ರೂ ಕಿಮ್ಮತ್ತಿಲ್ಲ. ಅಲ್ಲಿ ನೀವುಂಟು, ಅಡ್ವೊಕೇಟ್ಗಳುಂಟು ಅನ್ಕೊಂಡಿದ್ದೆ. ನಿಮ್ಮ ಬಾಯಿ ಮುಚ್ಚಿಸಿದವರು ಯಾರು? ನಿಮ್ಮ ಮಗ ಪ್ರತಿಯೊಂದಕ್ಕೂ ಮೂಗು ತೋರಿಸ್ತಾನೆ. ನಿಮ್ಮ ಮೂಗು ಎಲ್ಲೋಯ್ತು? ಮೂಗು ಯಾರಾದ್ರೂ ಕತ್ತರಿಸ್ಬಿಟ್ರ? ಈಗ ಪ್ರಿಯಾಂಕ್ ಖರ್ಗೆ ಅವ್ರ ಮೂಗು ಏನಾದ್ರೂ ಕತ್ತರಿಸ್ಬಿಟ್ಟವ್ರ? ಈಗ ತಂದು ನಿಮ್ಮ ಮೂಗನ್ನ ಇಲ್ಲಿ ಇಡ್ರಪ್ಪ, ಎಲ್ಲೋಯ್ತು ನಿಮ್ಮ ಮೂಗು? ದಲಿತರ ಸಮಸ್ಯೆಗಳಿಗೆ ನಿಮಗೆ ಕಾಣ್ತಾ ಇಲ್ವಾ? ಅವರ ಬಗ್ಗೆ ಮಾತಾಡಕ್ಕೆ ನಿಮಗೆ ಯೋಗ್ಯತೆ ಇಲ್ವಾ? ಇದಕ್ಕೆ ಉತ್ತರ ಕೊಡ್ಲಿಕ್ಕೆ ನಿಮ್ಮ ಹತ್ರ ಇದೆಯಾ? ಸಿದ್ದರಾಮಯ್ಯ ಈ ರೀತಿ ನೀವು ಮಾಡ್ತಾ ಇರೋದು ಸರಿಯಲ್ಲ, ದಲಿತರಿಗೆ ಅನ್ಯಾಯ ಆಗ್ತಾ ಇದೆ ಅಂತ ಹೇಳಿ ಯಾವತ್ತಾದ್ರೂ ನೀವು ಹೇಳಿದ್ರ? ಇಂಥ ಗುಲಾಮಗಿರಿ ಯಾಕ್ರಿ ಮಾಡ್ತೀರಿ ನೀವೆಲ್ಲ? ಈ ಗುಲಾಮಗಿರಿಯಿಂದ ಹೊರಗಡೆ ಬನ್ನಿ. ತುಂಡು ಅಧಿಕಾರಿಗಳಿಗಾಗಿ ಈ ದಲಿತ ಸಮುದಾಯಗಳಿಗೆ ಅನ್ಯಾಯ ಮಾಡ್ತಿರ್ತಕ್ಕಂಥ ದಲಿತ ಮುಖಂಡರು Congress ಅಲ್ಲಿದ್ರೆ ಅವರೆಲ್ಲರಿಗೂ ನಮ್ಮ ಧಿಕ್ಕಾರ ಇದೆ ಇವತ್ತು. ಹೇಳಿ ಧಿಕ್ಕಾರ, ಹೇಳಿ ಧಿಕ್ಕಾರ. ಈ Congress ಪಕ್ಷದಲ್ಲಿರ್ತಕ್ಕಂಥ ಎಲ್ಲ ದಲಿತ ಮುಖಂಡರುಗಳಿಗೂ ಧಿಕ್ಕಾರ ಇರಲಿ. ಮತ್ತೆ ಅವರಿಗೆ ಅನ್ಯಾಯ ಮಾಡ್ತಾ ಇರ್ತಕ್ಕಂಥ ಮುಖ್ಯಮಂತ್ರಿ ತೊಲಗಬೇಕು. ಯಾರ್ಯಾರು ನಾನು ವಿರೋ ಇವತ್ತು ಹೇಳ್ತಿದ್ದಾರೆ ಅವರು, ನಾನು ಹಿಂದುಳಿದ ವರ್ಗಗಳ ನಾಯಕ, ನಾನು ಹಿಂದುಳಿದ ಜಾತಿಯವನಾಗಿದ್ದರಿಂದ ನನ್ನನ್ನ ಈ ರೀತಿ BJP ಯವರು ನನ್ನನ್ನ ಈ ರೀತಿ ತೊಂದರೆ ಕೊಡ್ತಿದ್ದಾರೆ ಅಂತ ಹೇಳಪ್ಪ. ಈ ದೇಶದ ಪ್ರಧಾನಮಂತ್ರಿ ಯಾರು? ಮುಂದುವರೆದವರ? ಅವರು ಕೂಡ ಹಿಂದುಳಿದವರು. ಅಂತ ಹಿಂದುಳಿದ ವ್ಯಕ್ತಿಯನ್ನ ಸ್ವಲ್ಪವೂ ಇಪ್ಪತ್ತೈದು ಇಪ್ಪತ್ ಇಪ್ಪತ್ನಾಲ್ಕು ವರ್ಷ ಈ ದೇಶದಲ್ಲಿ ಅಧಿಕಾರದಲ್ಲಿದ್ದಾರೆ, ಮುಖ್ಯಮಂತ್ರಿಯಾಗಿ ಪ್ರಧಾನಮಂತ್ರಿಯಾಗಿ. ಒಂದು ದಿನ ಒಂದು ಕಳಂಕ ಅವ್ರಿಗಿಲ್ಲ. ನಿಮ್ಮ ತರ ಕರೀಕಾಗೆ ಅಲ್ಲ ರೀ ಅವರು. ಅಂತವ್ರನ್ನ ನೀವೇನ್ ಹೇಳ್ತಾ ಇದ್ದೀರಿ? Is A pool ಅಂತೀರಿ. ಈ ದೇಶದ ಅಧ್ಯಕ್ಷರು ಮುರ್ಮು ಅವರು, ಅವರೊಬ್ಬ ಪರಿಶಿಷ್ಟ ಪಂಗಡಗಳಿಗೆ ಸೇರಿರೋರು. ಅವ್ರನ್ನೇಂತಿ ಏನಂತೀರಿ ನೀವು? ಅವಳು ಅಂತೀರಿ. ನಿಮಗೆ ನಾಚಿಕೆ ಆಗ್ಬೇಕು. ಇಲ್ಲಿರ್ತಕ್ಕಂಥ ನಮ್ಮ ಗವರ್ನರ್ ಅವರು, ಅವರು ಕೂಡ ಪರಿಶಿಷ್ಟ ಜಾತಿಯವರು. ಅವ್ರನ್ನ ಲಾಯ ನಾಲಾಯಕ್ ಅಂತೀರಿ ನೀವು. ಆದರೂ ಕೂಡ ಇಷ್ಟೊಂದು ಉತ್ಸಾಹದಿಂದ ಈ ಸರ್ಕಾರವನ್ನು ಮನೆಗೆ ಕಳಿಸಲೇಬೇಕು ಅನ್ನೋ ಕಾರಣಕ್ಕೆ ನೀವೆಲ್ಲರೂ ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಮಾತುಗಳಿಗೆ ಮುಕ್ತಾಯವನ್ನು ಮಾಡ್ತೇನೆ.